ನಮಸ್ಕಾರ. ಈ ದಿನ ತಮಗೆ ಕರೆದಿರೋ ವಿಚಾರ ಏನಂತಂದರೆ, ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡದಿಂದ ಒಂದು ಉತ್ತಮ ಕ್ರೈಮ್ ಡಿಟೆಕ್ಷನ್ ಕಾರ್ಯ ಆಗಿದೆ. ಅದರಲ್ಲಿ ವಿಶೇಷವಾಗಿ ಏನು ರಾತ್ರಿ ಕನ್ನ ಕಳುವಾಗ್ತಾ ಇದ್ವು, ಏನು ನೈಟ್ HBT ಅಂತೀವಿ, ಅಂಥದ್ರಲ್ಲಿ ಒಂದು ಯಾವುದೋ ಒಂದು ರಿಮೋಟ್ ಲೀಡ್ ಸಿಕ್ಕಿತ್ತು. ಒಂದು ವೆರಿ ರಿಮೋಟ್ ಲೀಡ್ ಅಂತಂದರೆ ತುಂಬ ಪತ್ತೆ ಮಾಡಲಿಕ್ಕೆ ಅಷ್ಟೊಂದು ಪೂರಕವಾದ ಸಾಕ್ಷಿ ಇಲ್ಲ. ಅಂಥ ಒಂದು ಲೀಡ್ ಇದ್ರೂ ಕೂಡ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಒಬ್ಬ ಆರೋಪಿಯನ್ನು, ಮನೆಗಳತನ ಮಾಡುವಂತಹ ಆರೋಪಿಯನ್ನು ಬಂಧಿಸಿ ಮೂರು ರಾತ್ರಿ ಮನೆಗಳತನ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನು ಆರೋಪಿ ಕಳ್ಳತನ ಮಾಡಿದ್ದ around 100 gram gold, 200 gram silver ಮತ್ತು ಕೃತ್ಯಕ್ಕೆ ಏನು ಬಳಸ್ತಾ ಇದ್ದ ಅವನು ವೆಹಿಕಲ್, ಬಜಾಜ್ ಪ್ಲಾಟಿನಮ್ ಬೈಕನ್ನು ಬಳಸ್ತಾ ಇದ್ದ. ಆ ವೆಹಿಕಲನ್ನು ಕೂಡ ಅವರು ಜಪ್ತಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಎಲ್ಲರ ಗಮನಕ್ಕೆ ತರೋದೇನಂತಂದರೆ, ಈ ಮಿನಿಮಮ್ ಸೇಫ್ಟಿ ಫೀಚರ್ಸ್, ಸೆಕ್ಯೂರಿಟಿ ಏನು ಮನೆಗಳ ಸುರಕ್ಷತೆಗಾಗಿ ಏನು ತೆಗೆದುಕೊಳ್ಬೇಕು ಅಂತ ನಾವು ಸುಮಾರು ಸಲ ಹೇಳ್ತಾ ಇದ್ದೀವಿ. CCTV ಕ್ಯಾಮ್ರಾಗಳ ಅಳವಡಿಸ್ಕೊಳ್ಳೋದು, ಬರ್ಗ್ಲರಿ ಅಲಾರ್ಮ್ ಅಳವಡಿಸ್ಕೊಳ್ಳೋದು, ಇನ್ನೂ ಜಾಸ್ತಿ ಅವಕಾಶ ಇದ್ದರೆ ನಿಮಗೆ ಮೋಷನ್ ಡಿಟೆಕ್ಟರ್ ಬಂದಿದೆ. ಈಗ CCTVಗಳಲ್ಲಿಯೂ ಕೂಡ ನಿಮಗೆ ಜಿಯೋ ಫೆನ್ಸಿಂಗ್ ಎಲ್ಲ ಬಂದಿದೆ. ನೀವು ಮೊಬೈಲಲ್ಲಿಯೇ ಕೂಡ ನೀವು ಎಲ್ಲೇ ಇದ್ದರೂ IP cameras ಇದ್ದಾವೆ. ಮತ್ತು ಜಿಯೋ ಫೆನ್ಸಿಂಗ್ ಅಂತಂದರೆ ಯಾರಾದರೂ ಮೂವ್ಮೆಂಟ್ ಆದರೂ ಕೂಡ ಅದ್ರ ಬಗ್ಗೆಯೂ ಕೂಡ ನೀವು ಅಲರ್ಟ್ ಬರುತ್ತೆ ತಮಗೆ. 25, 30,000, 50,000ಗೆಲ್ಲ ಬರುತ್ತೆ. ಈ ಪ್ರಕರಣದಲ್ಲಿ ಏನಾಗಿತ್ತು, ಒಂದು ಮನೆಗಳತನ ಪ್ರಕರಣದಲ್ಲಿ ಒಂದು ಸಸ್ಪೆಕ್ಟ್ ವೆಹಿಕಲ್ ಹೋಗುತ್ತೆ, ಅದರಲ್ಲಿ ಒಂದು ಡ್ಯಾಮೇಜ್ ನಂಬರ್ ಪ್ಲೇಟ್ ಇರುತ್ತೆ ಮತ್ತು ವೆಹಿಕಲ್ಲಿಗೆ ಏನು ಇಂಡಿಕೇಟರ್ಸ್ ಇರುತ್ತೆ, ಸೈಡ್ ಇಂಡಿಕೇಟರ್ಸ್, ಅದರಲ್ಲಿ ಬೇರೆ ಥರದ ಒಂದು ಯೂನಿಕ್ ಆಗಿರುವಂಥ ಇಂಡಿಕೇಟರ್ಸ್ ಹಾಕಿರ್ತಾರೆ. ಆ ಒಂದು ಕುರುಹಿನ ಮೇರುಗಡೆ ಇದನ್ನು ನಿರಂತರ ಕಾರ್ಯಾಚರಣೆ ಮಾಡಿದ್ದಾರೆ. ಮಾಡಿ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಆರೋಪಿಯನ್ನು ಪತ್ತೆ ಹಚ್ಚಿದಾಗ, ಆರೋಪಿ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಿದಾಗ ಫಸ್ಟ್ ಟೈಮ್ ಅಫೆಂಡರ್ ಅವನು, ಇತ್ತೀಚೆಗೆ ಇದೇ ಪ್ರಥಮ ಬಾರಿಗೆ ಪೊಲೀಸ್ ಬಲೆಗೆ ಬಿದ್ದಿರುವಂಥದ್ದು. ಮತ್ತು ಅವನ ಮನೆಗಳತನ ಮಾಡಲಿಕ್ಕೆ ಯಾಕೆ ಈ ವೃತ್ತಿಗೆ ಇಳಿದಿದ್ದು ಅಂತ ಕೇಳಿದಾಗ, ಬೇಸಿಕಲಿ ಮನೆಯ ಒಂದು ಫೈನಾನ್ಷಿಯಲ್ ಪ್ರೆಷರ್ ಮತ್ತು ಅದ್ರ ಜೊತೆಗೆ ಏನು ಸಾಲದ ಬಾಧೆ ಇತ್ತು, ಆ ಸಾಲ ತೀರಿಸಲಿಕ್ಕೆ ಮತ್ತು ಮನೆಗೇನು ಹಣದ ಒಂದು ಅವಶ್ಯಕತೆ ಇದೆ, ಆ ಒಂದು ಒತ್ತಡಕ್ಕೆ ಮಣಿದು ಇದಕ್ಕೆ ಕೈ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಮತ್ತು ಈ ಒಂದು ಮೋಡಸ್ ಆಪರೆಂಡಿ ಯಾವ ರೀತಿ ಮನೆಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದ ಅಂದರೆ, ಬೆಳಗಿನ ಜಾವ ಡೇ ಟೈಮಲ್ಲಿ ಎಲ್ಲ ಕಡೆ ಹೋಗಿ ರೆಕ್ಕಿ ಮಾಡ್ತಾ ಇದ್ದ. ಮತ್ತು ಕೆಲವೇ ನಗರದ ಕೆಲವೇ ಏರಿಯಾಗಳಲ್ಲಿ ಇವನು ಆಪ್ರೇಷನ್ ಮಾಡ್ತಾ ಇದ್ದ. ಎಸ್ಪೆಷಲಿ ಏನು ನಮ್ಮದು ಮಾಲಗತ್ತಿ ಕ್ರಾಸು, ಫಿರ್ದೌಸ್ ಕಾಲನಿ ಮತ್ತು ಏನು ಈ ಹಾಗರ್ಗ ರೋಡ್ ಇದೆ, ಆ ಏರಿಯಾದಲ್ಲಿ ಮಾತ್ರ ಹೆಚ್ಚಿನದಾಗಿ ಇವನು ಆಪರೇಷನ್ ಮಾಡ್ತಾ ಇದ್ದ. ಅಲ್ಲಿ ಇವನು ವಾಸ್ತವ್ಯ ಮಾಡುವಂಥದ್ದು ಮತ್ತು ಏನು ಅಪರಾಧ ಮಾಡ್ತಾ ಇದ್ದ ಆ ಏರಿಯಾಗಳಿಗೆ ಹತ್ತಿರ ಇರುವಂಥದ್ದು. ಸೊ ಡೇ ಟೈಮಲ್ಲಿ ರೆಕ್ಕಿ ಮಾಡ್ತಾ ಇದ್ದ ಮತ್ತು ಬೆಳಗಿನ ಜಾವ, ರಾತ್ರಿ ಅರ್ಲಿ ಮಾರ್ನಿಂಗ್ ಏನಂತೀವಿ, ಬೆಳಗಿನ ಜಾವ ಅರೌಂಡ್ 3 to 4:30 ಆ ಟೈಮಲ್ಲಿ ಅಪರಾಧವನ್ನು ಮಾಡ್ತಾ ಇದ್ದ. ಮತ್ತು ಬೆಳಗ್ಗೆ 4:35ಗೆ ಮತ್ತೆ ಅವನದೇನು ದಿನನಿತ್ಯ ಚಟುವಟಿಕೆ ಇತ್ತು, ಅದಕ್ಕೆ ಹೋಗ್ತಾ ಇದ್ದ. So I appreciate Inspector Sushil Kumar ಮತ್ತು ಅವರೆಲ್ಲ ಕ್ರೈಮ್ ಟೀಮಿಗೆ ಮತ್ತು ಇದರದ್ದು DCP crime ಅವ್ರನ್ನು ಮಾನಿಟರ್ ಮಾಡಿದರೆ I appreciate his supervision also. ಮಸೀದಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಹೇಳ್ತಾರೆ.
ಅಂದರೆ ಡೇ ಟೈಮಲ್ಲಿ ಏನಾದ್ರು ಕ್ಲಾಸಸ್ ಇರ್ತಾನ?
ಅವರು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು. ಅರೌಂಡ್ ಮಂತ್ಲಿ ₹12,000.
ಅಲ್ಲ ಅಲ್ಲ, ಅವ್ನು ಇರೋ ಏರಿಯಲ್ಲಿ ಇರ್ತಾನ ಅಥವಾ ಬೇರೆ ಕಡೆ ಎಲ್ಲಾದ್ರೂ?
ಇರೋ ಏರಿಯಾದಲ್ಲಿ ರೋಜಾ ಲಿಮಿಟ್ಸಲ್ಲಿ ವಾಸ ಮಾಡ್ತಾ ಇದ್ದ ನಾವು. ನಮ್ಮದು ಸರಫ್ ಬಾಜಾರ್ ರೋಜಾ ಲಿಮಿಟ್ಸ್ ಏನು ಬಾರ್ಡ್ರ್ ಇದೆ, ಅಲ್ಲಿ ವಾಸ ಮಾಡ್ತಾ ಇದ್ದ.
ಎಷ್ಟು ಮನೆ ಕಳ್ತನ ಮಾಡಿದ್ರು ಇಲ್ಲಿವರೆಗೂ?
ಈಗ ನಮಗೆ ರಿಪೋರ್ಟ್ ಆಗಿದ್ದ ಪ್ರಕರಣಗಳ ಪ್ರಕಾರ ಮೂರಾಗಿದ್ದಾವೆ. ಮೂರು ಪ್ರಕರಣಗಳು ಪತ್ತೆ ಆಗಿದೆ. ಅದರಲ್ಲಿ ಎರಡು ಹೀನಸ್ ಅಫೆನ್ಸಸ್ ಇದೆ. ನಮ್ಮದೇನು ಹೆಚ್ಚಿನದು ಅಮೌಂಟ್ ಹೋಗಿರುತ್ತೆ ಅಂಥವು ಎರಡು ಪ್ರಕರಣ ಇದೆ. ಇನ್ನೊಂದು ನಾನ್ ಹೀನಸ್ ಕೇಸ್ ಇದೆ. ಟೋಟಲ್ ಮೂರು ಪ್ರಕರಣಗಳು ಪತ್ತೆ ಆಗಿದ್ದಾವೆ.
ಮತ್ತೆ ಯಾವ್ದಾದ್ರು ಮಾಡಿದ್ರೆ ಏನಾದ್ರು ಕೇಳಿದ್ರು?
ಈಗ ನಾವು ಅವನ ಮೂಮೆಂಟ್ಸ್ಗಳ ಬಗ್ಗೆ ಸ್ಟಡಿ ಮಾಡಿದಾಗ ಮತ್ತು ಏನು ಅಪರಾಧಗಳು ವರದಿಯಾಗಿದೆ, ಅದರಲ್ಲಿ ಇನ್ನೂ ರೋಲ್ ಕಂಡಿಲ್ಲ. ಬಟ್ ಆದರೂ ಕೂಡ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ.
ಪ್ರತಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದ ಅವನು?
ಅವನು ಹೇಳಿದ ಪ್ರಕಾರ 7-8 ಮಂತ್ಸ್ನಿಂದ ಸ್ಟಾರ್ಟ್ ಮಾಡಿದ್ದಾನೆ. ಫಸ್ಟ್ ಅಪರಾಧ ಮಾಡಿದ್ದು ಏಪ್ರಿಲಲ್ಲಿ. ಬಟ್ ಇತ್ತೀಚೆಗೆ ಏನಾಗಿದೆ, ಅವನು ಗ್ರೀಡ್ ಜಾಸ್ತಿಯಾಗಿ ಈಗ ಅಕ್ಟೋಬರ್ ತಿಂಗಳಲ್ಲಿನೇ ಎರಡು ಅಪರಾಧ ಮಾಡ್ದ. ಆವಾಗಲೇ ನಮ್ಮ ಅಧಿಕಾರಿಗಳಿಗೆ ಲೀಡ್ ಸಿಕ್ಕಿರುವಂಥದ್ದು. ಆ ಲೀಡ್ ಬೆನ್ನತ್ತಿ ಅವನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಎಲ್ಲ ಪ್ರಕರಣಗಳು UV station ವ್ಯಾಪ್ತಿಯಲ್ಲಿ?
ಹೌದು, ಯೂನಿವರ್ಸಿಟಿ ಲಿಮಿಟ್ಸ್. ಅದನ್ನೇ ಹೇಳಿದೆ, ನಮ್ಮ ಏನು ರೋಜಾಲಿಂದ ಹಾಗರ್ಗ, ಮಾಲಗತ್ತಿ ಕ್ರಾಸು, ಫಿರ್ದೋಸ್ ಕಾಲನಿ ಆ ಏನು ಏರಿಯಾ ಇದೆ, ಅಲ್ಲಿ ಅವನು ಅಪರಾಧ ಮಾಡ್ತಾ ಇರುವಂಥದ್ದು.
ಯಾರಾದರೂ ಅವ್ನಿಗೆ ಸಹಾಯ ಮಾಡೋರು?
ಇಲ್ಲ.
ಒಬ್ಬಂಟಿ.
ಮೂಲತಃ ಇದು ನಗರದವನೇ ಸರ್?
ಏನು ಹೇಳ್ರಿ?
ಆರೋಪಿ ನಗರದವನೇ?
ಇಲ್ಲೇ ನಗರನೇ.
ಅಂದ್ರೆ ಒಂದೇ ಟೈಮಿಗೆ ನೋಡ್ಕೊಂಡ್ ಬರ್ತಿದ್ದ ಮನೆ ಅಥವಾ ಹೆಂಗೆ ಫಾಲೋಅಪ್ ಅಲ್ಲಿ ಇರ್ತಿದ್ದ, ಮನೆ ಬೀಗ ಹಾಕಿತ್ತು ಅಥವಾ ಹೆಂಗೆ, ಏನು?
ಡೇ ಟೈಮಲ್ಲಿ ಅದು ಬಜಾಜ್ ಪ್ಲಾಟಿನಮ್ ಬೈಕ್ ಇದೆ. ಬೈಕ್ ಮೇಲೆ ಯಾವ ಮನೆ ಲಾಕ್ ಆಗಿದೆ ಅಂತ ರೆಕ್ಕಿ ಮಾಡ್ತಾ ಇದ್ದ. ರಾತ್ರಿ ಹೋದಾಗ ಆ ಮನೆ ಲಾಕ್ ಇದೆಯಾ ಅಥವಾ ಓಪನ್ ಇದೆ ಅಂತ ಚೆಕ್ ಮಾಡಿ, ಕೆಲವು ಸಲ ಲಾಕ್ ಇದ್ದರೆ ಅಂಥ ಮನೆಗಳನ್ನು ಬ್ರೇಕ್ ಮಾಡಿ ಕಳ್ತನ ಮಾಡ್ತಾ ಇದ್ದ.
ಇದ್ರ ಜೊತೆ ಏನು ಮತ್ತೆ ಯಾರು?
ಮೆಜಾರಿಟಿ ಅಮೌಂಟ್ ರಿಕವರಿ ಆಗಿದೆ ಸ್ಟೋಲನ್. ಯಾಕಂದರೆ ಕೆಲವು ಕ್ಯಾಶ್, ಕೆಲವು ಖರ್ಚು ಮಾಡಿದ್ದಾನೆ. ಈಗ ಅವನ ಹತ್ರ ಒಟ್ಟು 100 gram gold, 200 gram silver ಮತ್ತು ಏನು ಅವನು ವೆಹಿಕಲ್ ಯೂಸ್ ಮಾಡಿದ್ದ, ಅದನ್ನು ಕೂಡ ಅವಶ್ಯಪಡಿಸ್ಕೊಂಡು
ಇದರಲ್ಲಿ ಏನಾದರೂ ಗೋಲ್ಡ್ ಮಾರಿದಾನ? 100 ಗ್ರಾಮ್ ಬಿಟ್ಟು ಬೇರೆ ಯಾವ್ದು ಮಾರಿದ?
ಕೆಲವು ಮಾಡಿದ್ದು ಅದನ್ನು ರಿಕವರಿ ಮಾಡಿದ್ದಾರೆ.
ಮಾರಿದ್ರು.
ರಿಕವರಿ.
ತಗೊಂಡೋಗಿ
ಅರೇಬಿಕ್ ಶಿಕ್ಷಕ ಅಂದ್ರೆ ಏನ್ ಸರ್ ಎಕ್ಸಾಕ್ಟ್ ಅವ್ನ ಗೊತ್ತಿಲ್ಲ. ಅರೇಬಿಕ್ ಶಿಕ್ಷಕ ಅಂತ
ಅಲ್ಲಿ ಕೆಲಸ ಮಾಡ್ತಾ ಇದ್ದ ಮೌಲಾನ ಆಗಿ, ಟೀಚರ್ ಆಗಿ.
ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅರಬಿಕ್ ಬೋಧಿಸ್ತಾ ಇದ್ದಾರೆ.
ಅಲ್ಲಿ ಸಿಗುವ ಸ್ಯಾಲ್ರಿ ಕಡಿಮೆ ಇತ್ತು, ಬರೀ 12,000 ಸಿಗ್ತಾ ಇತ್ತು ಅಂತ ಸಾಕಾಗ್ತಾ ಇರಲಿಲ್ಲ. ಸೊ ಏನು ಫ್ಯಾಮ್ಲಿ ಫೈನಾನ್ಷಿಯಲ್ ಎಕ್ಸ್ಪೆಂಡಿಚರ್ ಇದೆ ಮತ್ತು ಸಾಲನೂ ಇತ್ತು, ಹಾಗಾಗಿ ಅವನು ಅಪರಾಧಕ್ಕೆ ಇಳಿದಿದ್ದ.
ಈ ರೀತಿ ಮತ್ತೆ ಯಾರಾದ್ರು ಬಾಕಿ ಇದ್ದಾರೆ?
ಈಗ ಇಲ್ಲಿವರೆಗೆ ತನಿಖೆ ಪ್ರಕಾರ ಯಾರೂ ಇಲ್ಲ, ಒಬ್ಬ ಸಿಂಗಲ್ ಅಫೆಂಡರ್.
ಅಲ್ಲ ಸರ್, ಮಸೀದ್ನಲ್ಲಿ ಶಿಕ್ಷಕ ಅಂದ್ರೆ ಧರ್ಮ ಬೋಧನೆ ಮಾಡ್ತಿದ್ನ? ಅದೇನು ಲೆಸನ್ ಪಾಠ ಹೇಳ್ತಿದ್ನ, ಧರ್ಮ ಬೋಧನೆ ಮಾಡ್ತಿದ್ನ?
ಟೀಚರ್.
ಅಲ್ಲ, ಅದೇ ಸರ್, ಸ್ಪೆಸಿಫಿಕ್ ಆಗಿ ಅವನೇ ಧರ್ಮ ಬೋಧನೆ ಮಾಡ್ತಾನ ಅಥವಾ ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲ, ಅದೇ ಸ್ಕೂಲ್ ಏನಾದ್ರು ಇದೆಯಾ? ಸ್ಕೂಲ್ ಏನಾದ್ರು ಅರಬಿಕ್ ಸ್ಕೂಲ್?
ಸ್ಕೂಲು ಅಥವಾ ಇದು ಇಲ್ಲ, ಬೇಸಿಕಲಿ ಅರೇಬಿಕ್ ಟೀಚರ್ ಅಂತ ಒಂದು ಮಸೀದಿಯಲ್ಲಿ ಕೆಲಸ ಮಾಡ್ತಾರೆ.
ಸರ್, ಈಗ ನಗರದಲ್ಲಿರ್ತಕ್ಕಂಥ ಬೈಕ್ ಕಳ್ಳತನ ಇನ್ನೂ ಕಡಿಮೆ ಆಗಿಲ್ಲ ಸರ್. ಮನೆಗಳ್ಳತನನೂ ಜಾಸ್ತಿ ಆಗ್ತದೆ. HBT ಮತ್ತು SC ಎಲ್ಲಾನು ಜಾಸ್ತಿ ಮಾಡಿದ್ರಂತ ಮನೆ ಮನೆಗೆ ಪೊಲೀಸ್ ಎಲ್ಲಾನು ಮಾಡಿದ್ದೀರಾ, ಆದ್ರೂ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ತೀರಿ ಸರ್?
ಸಿ, ಅದು ಏನು ತಾವೀಗ ಹೇಳ್ತಾ ಇದ್ದೀರಿ, ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತಂದರೆ it will be exaggerated version ಆಗುತ್ತೆ. ಈಗ ತಾವೆಲ್ಲ ನೋಡಿದರೆ ಏನು ಈ ಆ್ಯಕ್ಟಿವಿಟಿ ಯಾವ ರೀತಿ ಇರುತ್ತೆ, ಕೆಲವು ನಮ್ಮದು ಪೊಲೀಸ್ ಫೋಕಸ್ ಏನಿರುತ್ತೆ ಅದರ ಮೇರೆಗಡೆ ಆಗ್ತಾ ಇರುತ್ತೆ. ಈಗ ನೀವು ಹೇಳಿದಾಗೆ HBT offences ಅಂದರೆ ಮನೆಗಳತನ ಪ್ರಕರಣಗಳು ಆಗಸ್ಟ್ ಸೆಪ್ಟೆಂಬರಲ್ಲಿ ಸ್ವಲ್ಪ ಜಾಸ್ತಿ ಆಗಿತ್ತು. ಈಗ ಅಕ್ಟೋಬರ್ ನವೆಂಬರ್ ಈ present it is under control. Control ಅಂತಂದರೆ we have ensured that ಏನು ನಮ್ಮದು ಪೊಲೀಸ್ ಪ್ರೆಸೆನ್ಸ್ ಇದೆ, ನೈಟ್ ಪ್ಯಾಟ್ರೋಲಿಂಗ್ ಇದೆ, it is more visible. So ಹಾಗಾಗಿ ಈಗ ಕಡಿಮೆ ಆಗಿದೆ. ಒಂದು ಪ್ರಿವೆಂಟಿವ್ ಮತ್ತು ಡಿಟೆಕ್ಷನ್ ಎರಡಕ್ಕೂ ಒತ್ತು ಕೊಡ್ತಾ ಇದ್ದೀವಿ. ಈಗ ಅದನ್ನೇ ಹೇಳಿದೆ, ಈಗ ರೀಸೆಂಟಾಗಿ ಆಗಿದ್ದೇನು ಅಪರಾಧ ಆಗಿತ್ತು, ಈಗ ಯೂನಿವರ್ಸಿಟಿ ಅವರು ಪತ್ತೆ ಮಾಡಿದ್ದಾರೆ. ಅದೇ ರೀತಿ ಕೆಲವು ಬೇರೆ ಟೀಮ್ಸ್ಗಳು ಕೂಡ ಡಿಟೆಕ್ಷನ್ ವರ್ಕ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ.
ಸರ್, ಇವ್ರು ಬೇಸಿಕಲಿ ಎಲ್ಲಿ?
ಇನ್ನೊಂದು ಏನೋ ವಿನಂತಿ ಅಂತಂದರೆ ತಮ್ಮೆಲ್ಲರ ಮುಖಾಂತರ ಮಿನಿಮಮ್ ಪ್ರಿಕಾಷನ್ಸ್ ಸಾರ್ವಜನಿಕರು ತೆಗೆದುಕೊಳ್ಬೇಕು. ಈಗ ನಾವು ಪದೇ ಪದೇ ಹೇಳ್ತಾ ಇದ್ವಿ CCTV camera ಹಾಕೊಳ್ಳುವಂಥದ್ದು. ಈಗ ಯೂಶಲಿ ಡಿಟೆಕ್ಷನ್ ಪರ್ಸೆಂಟೇಜ್ ಇರೋದು ಅರೌಂಡ್ 50% ಇರುತ್ತೆ ನಮ್ಮದು. ಈಗ ಅರೌಂಡ್ 100 ಅಪರಾಧಗಳಾದರೆ police detection will be around 50 to 60%. ಅದು ಯಾವ ರೀತಿ ಆಗುತ್ತೆ ಅಂದರೆ ನಮಗೆ ಚಾನ್ಸ್ ಪ್ರಿಂಟ್, ಸೈಂಟಿಫಿಕ್ ಎವಿಡೆನ್ಸ್ ಬೇಕಾಗುತ್ತೆ ಮತ್ತು CCTVಯಲ್ಲಿರುವಂಥ ಲೀಡ್ಗಳು, ಡಾಗ್ ಸ್ಕ್ವಾಡ್ ಕೊಡುವಂಥ ಲೀಡ್ಸ್ಗಳು, ಇವು ಸೈಂಟಿಫಿಕ್ ಎವಿಡೆನ್ಸ್ಗಳ ಮೇಲೆ ನಮ್ಮ ಪತ್ತೆ ಕಾರ್ಯ ಅವಲಂಬಿತವಾಗಿದೆ. ಅದ್ರ ಜೊತೆಗೆ ಮೊದಲಿನ ಥರ ಏನು ಕನ್ವೆನ್ಷನಲ್ ಇತ್ತು, ಸಸ್ಪೆಕ್ಟ್ಸ್ಗಳಿಗೆ ಕರ್ಕೊಂಡು ಬರುವಂಥದ್ದು, ಅವರಿಗೆ ಅಲ್ಲಿಂದ ಬಾಯಿ ಬಿಡಿಸುವಂಥದ್ದು, ಅಂಥದ್ದು ಈಗೆಲ್ಲ ಕಡೆ ತಮಗೂ ಗೊತ್ತಿದೆ. Police accountability is also more. ಪ್ರತಿ ಸ್ಟೇಷನ್ಗಳಲ್ಲಿಯೂ ಈಗ CCTV camera ಇದೆ. ಲಾಕಪ್ಪಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಏನು ಹೇಳಿ,
ಈ ಕೇಸಲ್ಲಿ ಈಗ ಸಿಕ್ಕಿದ್ದು ಹೇಗೆ?
ಆವಾಗಲೇ ಹೇಳಿದೆ ನಾನು, ಇವನೇನು ಕೃತ್ಯಕ್ಕೆ ಬಳಸ್ತಾ ಇದ್ದ, ಅಪರಾಧ ಮಾಡಲಿಕ್ಕೆ ಮತ್ತು ರೆಕ್ಕಿ ಮಾಡಲಿಕ್ಕೆ ಒಂದು ಬಜಾಜ್ ಪ್ಲಾಟಿನಮ್ ಅಂತ ಬೈಕ್ ಇದೆ.
ಇಂಡಿಕೇಟರ್ ಅಂತ ಹೇಳಿ.
CCTV ಕ್ಯಾಮ್ರಲ್ಲಿಂದನೇ ಗೊತ್ತಾಗಿರೋದು. ಒಂದರಲ್ಲಿ ಸಿಕ್ಕಿರೋವಂಥದ್ದು. ಅದ್ರ ಮೇಲೆ ಇವನು ಕ್ವಶನ್ ಮಾಡಿ ಅವನ ಮೂವ್ಮೆಂಟ್ ಎಲ್ಲೆಲ್ಲಾಗಿದೆ ಮತ್ತು ಅವನು ಯಾವ ಏರಿಯಾದಲ್ಲಿ ಅಪರಾಧ ಮಾಡಿದನಂತ ತೋರಿಸಿ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ಮೂರು ಪ್ರಕರಣಗಳು ಪತ್ತೆಯಾಗಿರೋಂಥದ್ದು.
ಬೇಸಿಕಲಿ ಎಲ್ಲಿ ವರ್ಷ ಶಿಕ್ಷಕರಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ಎಷ್ಟು ವರ್ಷ? Around 2 decades.